ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹಾಗೆಯೇ ಅಯೋಧ್ಯೆಯ ರಾಮ ಮಂದಿರದ ಒಂದು ದರ್ಶನಕ್ಕೂ ಕೂಡ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾವು ಪ್ರಾರಂಭಿಸೋಣ ಬನ್ನಿ ಸ್ನೇಹಿತರೆ. ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿರುವ ಜನವರಿ ಇಪ್ಪತ್ತೆರಡರಂದು ಮತ್ತು ಲೋಕಾರ್ಪಣೆಯಾಗಲಿದ್ದು ಈಗ ಕ್ಷಣಗಣದಲ್ಲಿ ಆರಂಭವಾಗಲಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ರೆಡಿ ಆಗ್ತಾ ಇದೆ ಈ ಒಂದು ಅದ್ಭುತವಾದಂಥ ಈ ಭವ್ಯವಾದಂಥ ಕಟ್ಟಡವನ್ನು ನೋಡ್ಲಿಕ್ಕೆ ಎರಡು ಕಣ್ಣುಗಳು ಸಾಲದಂತ ಹೇಳ್ಬೋದು. ನೋಡಿ ಸ್ನೇಹಿತರೆ, ಎಷ್ಟು ಸುಂದರವಾಗಿ ಕಾಣುತ್ತದೆ. ಹಾಗೆಯೇ ಅಷ್ಟೇ ಅಲ್ಲದೆ ಐದು ವರ್ಷಗಳ ಕಾಲ ಸತತವಾಗಿ ಇಲ್ಲಿ ಕೆಲಸ ನಡೀತಾನೇ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಲಕ್ಷಾಂತರ ಜನರ ಶ್ರಮ ನೋಡಿ, ಇನ್ನು ಕೆಲಸ ಮಾಡ್ತಾನೆ ಇದ್ದಾರೆ. ಈ ಭವ್ಯವಾದಂಥ ಕಟ್ಟಡದ ಕೆಲಸ ಇನ್ನೂ ಸಂಪೂರ್ಣವಾಗಿ ಪೂರ್ಣಗೊಂಡಿಲ್ಲ. ಇನ್ನು ಕನಿಷ್ಠ ಅಂದ್ರೆ ಎರಡು ವರ್ಷಗಳು ಬೇಕಾಗುತ್ತದೆ ಸ್ನೇಹಿತರೆ. ಅದರ ಉದ್ಘಾಟನಾ ಸಮಾರಂಭ ಮಾತ್ರ ಇದೇ ತಿಂಗಳ ಇಪ್ಪತ್ತೆರಡರಂದು ಇರುತ್ತದೆ. ತಾವೆಲ್ಲರೂ ಹೋಗ್ತಾ ಇದ್ದೀರಿ ಅಂತ ನಾನು ತಿಳಿದುಕೊಂಡಿದ್ದೀನಿ. ಅಷ್ಟೇ ಅಲ್ಲದೆ ಲಕ್ಷ ಲಕ್ಷ ಜನಗಳು ಇಲ್ಲಿ ಸೇರಲಿದ್ದಾರೆ. ಆ ಬಂದವರಿಗೆ ಯಾರಿಗೂ ಕೂಡ ಒಂದು ಬಿಸಿಲು ತಾಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಮೇಲ್ಸಾವಣಿಯನ್ನು ಹಾಕಿಬಿಟ್ಟಿದ್ದಾರೆ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಲ್ಲ, ಇದು ಮೇಲ್ಸಾವಣಿ ಹಾಕಿದ್ದಾರೆ, ಒಂದು ಸಾಮಿಯಂತರ ಇಲ್ಲಿ ಮಾಡಿಬಿಟ್ಟಿದ್ದಾರೆ. ಇಲ್ಲಿಂದನೇ ಹೊರಡು ಹೋಗ್ಬೇಕು. ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ. ನೀವು ನೋಡಿ, ನೀವು ಅಲ್ಲಿ ಹತ್ರಕ್ಕೆ ಹೋದ್ರೂ ಸಹ ಇದನ್ನೆಲ್ಲವನ್ನು ಪೂರ್ಣವಾಗಿ ನಾವು ನೋಡ್ಲಿಕ್ಕೆ ಗಮನಿಸ್ಲೇ ಆಗಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಲಕ್ಷ ಲಕ್ಷ ಜನಗಳು ಬಂದು ಸೇರಲಿದ್ದಾರೆ ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ. ಈ ಭವ್ಯವಾದ ಒಂದು ಕಟ್ಟಡವನ್ನು ನೋಡ್ಲಿಕ್ಕೆ ಎಲ್ಲರೂ ಆತುರದಲ್ಲಿ ನಿಂತಿದ್ದಾರೆ ಅಂತಾನೆ ಹೇಳ್ಬಹುದು. ಇದು ಇನ್ನೊಂದೇನಂತ ಹೇಳಿದ್ರೆ, ಇದರಲ್ಲಿ ನಾಲ್ಕು ವರ್ಷದಿಂದ ಐ ಐದು ಲಕ್ಷದ ಜನರ ಅಧಿಕ ಶ್ರಮದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾಲ್ಕು ವರ್ಷಗಳ ಹಿಂದೆ ಬಿಡುಗಡೆ ಆಯಿತು. ಯಾಕಂದ್ರೆ ಲಕ್ಷಾಂತರ ಭಾರತೀಯರ ಒಂದು ಪ್ರಾರ್ಥನೆಯಿಂದ ಇದೊಂದು ನಮಗೆ ಲಭಿಸಿದೆ ಅಂತ ಹೇಳ್ಬೋದು. ನಾಲ್ಕು ಅಂತಸ್ತಿನ ಈ ಭವ್ಯವಾದ ಕಟ್ಟಡ ಇದು. ನೋಡಿ ಯಾವ ರೀತಿಯಾಗಿ ಸುಂದರವಾಗಿ ಕಾಣ್ತಾ ಇದೆ. ಇನ್ನೊಂದೇನು ವಿಶೇಷತೆ ಏನಂತ ಹೇಳಿದ್ರೆ ಸ್ನೇಹಿತರೆ, ನೀವು ನೋಡ್ಬೋದು ಇಲ್ಲಿ ಯಾವುದೇ ರೀತಿಯ ಒಂದು ಆ ಸಿಮೆಂಟ್ ಆಗಿರ್ಬೋದು. ನೋಡಿ, ಆ ಈ ಕೆತ್ತನೆಯನ್ನು ಮಾಡಿದಾರಲ್ಲ, ಈ ಕೈ ಚಳಕ ನೋಡಿ ಎಷ್ಟು ಅದ್ಭುತವಾಗಿ ಎಷ್ಟು ಸುಂದರವಾಗಿ ಡಿಸೈನ್ಗಳನ್ನೆಲ್ಲ ಕೆತ್ತಿದ್ದಾರೆ ನೋಡಿ. ಈ ಮೇಲ್ಗಡೆ ನೀವು ನೋಡ್ತಾ ಇದ್ದೀರಲ್ಲ, ಈ ಗೋಪುರವನ್ನು ನೋಡ್ತಾ ಇದ್ದೀರಲ್ಲ, ನೋಡಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ, ಎಷ್ಟು ಸುಂದರವಾಗಿ ಜನಗಳು ಕೆಲಸ ಮಾಡ್ತಾನೆ ಇದ್ದಾರೆ. ಇನ್ನು ಇನ್ನು ಪೂರ್ಣಗೊಂಡಿಲ್ಲ. ರಾತ್ರಿ ಹಗಲಿ ಅನ್ನೋದೇ ಭರದಲ್ಲಿ ಸಾಕ್ತಾ ಇದೆ. ಎಲ್ಲರೂ ಅಲ್ಲಿ ಕೆಲಸದಲ್ಲಿ ಆ ಶ್ರದ್ಧೆಯಿಂದ ಮಗ್ನರಾಗಿದ್ದಾರೆ ಎಲ್ಲರೂ. ಅಷ್ಟೇ ಅಲ್ಲ, ನೋಡಿ ನೋಡಿ ನೋಡ್ತಾ ಇದ್ದೀರಲ್ಲ ಎಷ್ಟು ಸುಂದರವಾಗಿದೆ ಈ ಭವ್ಯವಾದ ಕಟ್ಟಡ. ನೋಡಿ, ಒಂದು ಸಿಮೆಂಟು ಒಂದು ಅಥವಾ ಆ ಒಂದು ಕಬ್ಬಿಣದ ಪೀಸ್ ಕೂಡ ಇದನ್ನು ಬಳಸದೆ ಕಲ್ಲಿನಿಂದ ಇದನ್ನು ಆ ಕಲ್ಲಿನಲ್ಲಿಯೇ ಕಟ್ಟಿರುವಂಥದ್ದು ಒಂದು ಭವ್ಯವಾದ ಕಟ್ಟಡ. ಇದರ ಆಯುಷ್ಯ ಎಷ್ಟು ಅಂತ ಹೇಳಿದ್ರೆ ಒಂದು ಸಾವಿರ ವರ್ಷ. ಒಂದು ಸಾವಿರ, ಒಂದು ಸಾವಿರ ವರ್ಷ ಅಂತ ಹೇಳ್ತಾರೆ. ಆದರೆ ಒಂದು ಈಗ ನಾವು ಮನೆ ಆದರೆ ಒಂದು ನೂರು ವರ್ಷ ಅಂತ ಹೇಳ್ತೀವಿ, ಆದರೆ ಇದು ಒಂದು ಸಾವಿರ ವರ್ಷ. ಒಂದು ಸಾವಿರ ವರ್ಷಕ್ಕೂ ಕೂಡ ಸದಾ ಹೀಗೆ ಇರುತ್ತದೆ. ಯಾವುದೇ ಆಲ್ಟರ್ನೇಟಿವ್ ವ್ಯವಸ್ಥೆ ಮತ್ತೆ ಮಾಡುವುದೇ ಬೇಡ, ಹಾಗೇ ಇರುತ್ತದೆ. ಅದು ಸದಾಕಾಲ ಹಾಗೇ ಇರುತ್ತದೆ. ಇರುವಂಥ ಒಂದು ಭವ್ಯವಾದ ಕಟ್ಟಡ ಸ್ನೇಹಿತರೆ, ಇದು ಅನೇಕ ಲಕ್ಷಾಂತರ ನಮ್ಮ ಭಾರತೀಯರ ಒಂದು ಶ್ರಮ ಅಂತ ಹೇಳ್ಬೋದು. ಇದನ್ನು ತೆಗೆದುಕೊಳ್ಳೋಕೆ ಎಷ್ಟೋ ಜನರು ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ಈ ಒಂದು ಅಯೋಧ್ಯೆಯನ್ನು ಪಡೆದುಕೊಳ್ಳಿಕ್ಕೆ ಲಕ್ಷಾಂತರ ಜನರ ಒಂದು ಪ್ರಾಣ ಕೂಡ ತ್ಯಜಿಸಿದ್ದಾರೆ ಸ್ನೇಹಿತರೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ. ಇನ್ನೇನು ಕೆಲವೇ ದಿನಗಳು ಮಾತ್ರ ಬಾಕಿ ಉಳಿದಿದೆ ಅಂತ ಹೇಳ್ಬೋದು. ಈ ಭವ್ಯವಾದಂಥ ಕಟ್ಟಡವನ್ನು ನೋಡಲಿಕ್ಕೆ ಎರಡು ಕಣ್ಣುಗಳು ಸಾಲದಂತ ಹೇಳ್ಬೋದು ಸ್ನೇಹಿತರೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಶೇರ್ ಮಾಡಿ ಈ ಆದ ಈ ಭವ್ಯವಾದಂಥ ಒಂದು ಕಟ್ಟಡದ ವಿಡಿಯೋವನ್ನು ಅಂತ ಹೇಳ್ತಾ ಧನ್ಯವಾದಗಳು. ನಮಸ್ಕಾರ.